35 ತೊಗೊಂಡು ಪಾಸಾಗಿ ನಾನು ನಿಂಗೇನು ಹೇಳಲ್ಲ ಅಂತ ಹೇಳಿ. ಆಮೇಲೆ ನಮ್ಮ ಪಪ್ಪ ಇಲ್ಲಿ ಅಡ್ಮಿಷನ್ ಮಾಡಿಸಿದ್ರು, ಬಂದು ಕಲಿತೆ. ನಾ ಇಲ್ಲಿ ಕಲಿತು ಬರೀ 2 ತಿಂಗಳಿಗೇನೆ ನಾನು ಫಸ್ಟ್ ಇಯರ್ 77.5 ಮಾಡಿದೆ.
ನೀವು ನಿಜಕ್ಕೂ ಪ್ರತಿಭಾವಂತರಾಗಿ ಕಲಿಯಬೇಕು ಅನ್ನೋ ಮನಸ್ಸಿದ್ದು ಆರ್ಥಿಕವಾಗಿ ಸಮಸ್ಯೆ ಇದ್ದರೆ ಇಲ್ಲಿ ಸ್ಕಾಲರ್ಶಿಪ್ ಮೂಲಕ ಉಚಿತವಾಗಿ ಶಿಕ್ಷಣ ಕೊಡ್ತಾರೆ.
Yes. ಖಂಡಿತ.
ಟೀಚಿಂಗ್ ಫೀಲ್ಡ್, ಗೌರ್ಮೆಂಟ್ ಜಾಬ್ ಮಾಡ್ಕೋಬೇಕಂತ ನನ್ಗೆ ಆಸೆ ಐತ್ರಿ. ನಾವು ಗೌರ್ಮೆಂಟ್ ಜಾಬ್ ಮಾಡ್ಕೋಬೇಕಂತ ಸ್ಟಡಿ ಮಾಡತ್ತೀನಿ, ಬಟ್ ನನ್ನ ಇಂಗ್ಲೀಷೇ ಪ್ರಾಬ್ಲಮ್ ಆಗಾಕತ್ತೈತಿ.
And even government job appointment ಆಗಿದೆ sir.
ನೋಡ್ರಿ.
ಬರೀ ಎಂಟನೇ ಕ್ಲಾಸ್ ಅಷ್ಟೇ ಓದಿದ್ದೀನಿ. ಬಟ್ ನನಗೆ ಭಾಳ ಆಸೆ ಉಂಟು, ನನಗೆ ಸ್ಪೋಕನ್ ಇಂಗ್ಲೀಷ್ ಕಲಿಬೇಕನ್ನೋದು.
Paper read and writing complete ಬರ್ತದೆ ಸರ್ ನಂಗೆ. ಬಟ್ ಅದನ್ನು ಹೆಂಗೆ ಎಕ್ಸ್ಪ್ಲೋರ್ ಮಾಡಬೇಕು, ಹೆಂಗೆ ಅದನ್ನು ಕಮ್ಯುನಿಕೇಷನ್ ಮಾಡಬೇಕು, ಅದು ಬರಂಗಿಲ್ಲ ಸರ್ ನನಗೆ.
ವೆರಿ ಈಸಿ ಮೆಥಡಿಂದ ಹೇಳ್ಕೊಡ್ತಾರೆ ಸರ್, ನಮ್ಗೆ ಅರ್ಥ ಆಗೋಂಗೆ.
Thank you.
Tiptur ಅಂದರೆ ತಿಪ್ಟೂರ್ ಹತ್ರ ಹೊನ್ನವಳ್ಳಿ ಹೋಬ್ಳಿ ಇದೆಯಲ್ಲ ಸರ್.
ಹೊನ್ನೊಳ್ಳಿ.
ಹಾಂ, ಅಲ್ಲಿ ರಂಜಿತಾ ಅಂತೇಳಿ ಸರ್.
ಓಕೆ.
ನಾನು PU ಮುಗಿದ ತಕ್ಷಣವೇ, ಅಂದರೆ 19 ವರ್ಷಕ್ಕೆ ಮದುವೆ ಆಯಿತು. PU ಮುಗಿಸಿದ ತಕ್ಷಣವೇ ಮದುವೆ ಮಾಡಿದ್ರು. ಇದು ಈಗ ಡಿಗ್ರಿಗೆ ಹೋಗ್ಬೇಕಂತ ಆಸೆ ಇತ್ತು. ನಮ್ಮ ಮನೆಯವ್ರು ಹೇಳ್ತಿದ್ರು ಹೋಗು ಓದು ಓದು ಅಂತ. ನಾನು ಮದುವೆ ಆದಮೇಲೆ ಓದೋದು ಬೇಡ ಅಂತ ಕೈ ಬಿಟ್ಬಿಟ್ಟಿದ್ದೆ. ಈಗ ಕ್ಲಾಸು ಮಕ್ಕಳಿಗೆ ಇಂಗ್ಲೀಷ್ ಮೀಡಿಯಮ್ಗೆ ಹಾಕಿದ್ದೀವ, ಸೊ ಅವ್ರು ಹೋದಾಗೆಲ್ಲ ಇಂಗ್ಲೀಷಲ್ಲಿ ಮಾತಾಡಬೇಕು. ಪೇರೆಂಟ್ಸ್ ಮೀಟಿಂಗ್ ಹೋದಾಗೆಲ್ಲ ನಮಗೆ ಅರ್ಥ ಆಗಂಗೆ, ಅರ್ಥ ಆದರೂ ನಮಗೆ ಇಂಗ್ಲೀಷಲ್ಲಿ ಹೇಳೋಕ್ಕಾಗಲ್ಲ. ಅದಕ್ಕೆ ಪೇರೆಂಟ್ಸ್ ಮೀಟಿಂಗ್ ಹೋದಾಗ ನಾವು ಅವ್ರ ಮಕ್ಳ ಬಗ್ಗೆ ಹೇಳ್ಬೇಕಂದ್ರೆ ಇಂಗ್ಲೀಷ್ ನಮಗೂ ಗೊತ್ತಿರಬೇಕಲ್ಲ, ಅವ್ರಿಗೆ ಅವ್ರು ಹೇಳಿದ್ದು ನಾವು ಅರ್ಥ ಮಾಡ್ಕೊಂಡು. ಸೊ ಇಂಗ್ಲೀಷ್ ಅದಕ್ಕೋಸ್ಕರ ಕಲಿಯಕ್ಕೆ ಬಂದಿದ್ದೀನಿ. ಮತ್ತು ಇವಾಗ ಡಿಗ್ರಿ ಕಂಪ್ಲೀಟ್ ಮಾಡ್ಕೊಂಡು ಏನಾರು ನಾವು ಏನಾರು ಜಾಬ್ ಮಾಡ್ಬೇಕಂತ ಅಂದರೆ ನಮ್ಮ ಮನೇಲಿ ಫ್ಯಾಮಿಲಿ ಎಲ್ಲರೂ ಸಪೋರ್ಟ್ ಹಂಗಿದೆ ಸರ್. ಹಾಂ sir.
Sir, she has two children. She has left her children and she has come to learn.
ಯಾರು ಎಷ್ಟು ನಿಮ್ಮ ಮಕ್ಕಳೇಜು?
ಸರ್, ಒಬ್ಬ ಫಸ್ಟ್ ಸ್ಟ್ಯಾಂಡರ್ಡ್ ಈಗ ಎಕ್ಸಾಮ್ ಬರೀತಿದ್ದೀನಿ, ಫಸ್ಟ್ ಸ್ಟ್ಯಾಂಡರ್ಡ್ ಕಂಪ್ಲೀಟ್ ಆಗುತ್ತೆ. ಇನ್ನೊಬ್ಬರಿಗೆ 3 ಇಯರ್ಸ್ ಸರ್.
3 ವರ್ಷ ಕೈ ಮಗು.
ಹಾಂ ಸರ್.
ಹೆಂಗೆ ಬಿಟ್ಟು ಬಂದ್ರಿ ಇದನ್ನ?
ಅಪ್ಪಾಜಿ ಅಮ್ಮ ನೋಡ್ಕೊತಾರೆ, ಅತ್ತೆ ಮಾವ ನೋಡ್ಕೊತಾರೆ ಸರ್.
ಅಲ್ಲ, ನೀವು ಮಿಸ್ ಮಾಡ್ಕೋತಿಲ್ವಾ?
ಮಿಸ್ ಮಾಡ್ಕೊತೀನಿ ಸರ್, ಆದರೆ ನಾನು ಇಂಗ್ಲೀಷ್ ಕಲಿತೆ ಹೋಗ್ಬೇಕಂತ ಬಂದಿದ್ದೀನಿ ಸರ್.
ಇಂಗ್ಲೀಷ್ ಭಾಳ ಮಿಸ್ ಮಾಡ್ಕೋತಾ ಇದ್ರು, ಅದಕ್ಕೆ ಎಲ್ಲ.
ಮಕ್ಕಳನ್ನ ಒಂದು ತಿಂಗಳು ಮಿಸ್ ಮಾಡ್ಕೊಂಡ್ರು ಪರವಾಗಿಲ್ಲ ಅಂತ ಬಂದ್ಬಿಡೋರು ಕೊನೆಗೆ.
2 ತಿಂಗಳು ರಜೆ ಇರುತ್ತೆ ಮಕ್ಳಿಗೂ. ಅವರು ತಾತ ಅಜ್ಜಿರ ಮನೇಲಿ ಇರ್ಕೊಂತಾರೆ ಸರ್. ನನಗೆ ಇಲ್ಲಿ ಬಂದು ಮಾತಾಡ್ತಿರೋದೇ ಹೆಚ್ಚು ಸರ್. ನಾನು ಜಾಸ್ತಿ ಎಲ್ಲೂ ಮಾತಾಡ್ತಿರ್ಲಿಲ್ಲ. ಅಂದರೆ ಇಲ್ಲಿ ಬಂದು ಮಾತಾಡೋ ಅಷ್ಟು ಧೈರ್ಯ ಬಂದೈತೆ ಸರ್ ಇಲ್ಲಿ ಬಂದಮೇಲೆ. ಮತ್ತು ಇಂಗ್ಲೀಷಲ್ಲೂ ಇಂಪ್ರೂವ್ ಆಗೈತೆ ಸರ್.
ನನ್ನ ಹೆಸರು ಭಾಗ್ಯಲಕ್ಷ್ಮಿ ಅಂತೇಳಿ. ನಮ್ಮದು ಊರು ತವ್ರ ಮನೆ ಆಂಧ್ರ, ಬಟ್ ಇಲ್ಲಿ ಕರ್ನಾಟಕದ ನಮ್ಮದು ಹಸ್ಬೆಂಡ್ ಊರು. ನಾನು ಕಲ್ತಿದ್ದು ತೆಲುಗು ಲ್ಯಾಂಗ್ವೇಜ್. ಬರೀ ಎಂಟನೇ ಕ್ಲಾಸ್ ಅಷ್ಟೇ ಓದಿದ್ದೀನಿ. ಬಟ್ ನನಗೆ ಭಾಳ ಆಸೆ ಉಂಟು, ನನಗೆ ಸ್ಪೋಕನ್ ಇಂಗ್ಲೀಷ್ ಕಲಿಬೇಕನ್ನೋದು. ಬಟ್ ಮೇಡಮ್ ಅವರು ಪರಿಚಯದಂತರ ನಮ್ಗೆ ಇದು ವಿಕಾಸ್ ಅಕಾಡೆಮಿಂತ್ರ ನಮಗೊಂದು ಮಾಹಿತಿ ಗೊತ್ತಾಯಿತು. ಬಂದು ಕ್ಲಾಸಿಗೆ ಜಾಯ್ನ್ ಆಗಬೇಕು, ಕಲಿಬೇಕು ಒಂದು ನಾಲ್ಕು ಅಕ್ಷರ. ಯಾವುದೋ ಒಂದು ಬ್ಯಾಂಕಿಗೆ ಹೋಗ್ಬೇಕಂದ್ರೆ ನಾವು ಸ್ಯಾಲ್ರಿ ತೊಗೋಬೇಕಂದ್ರೆ ಸರ್ ಅಮೌಂಟ್ ಬರೆದು ಕೊಡ್ರಿ, ಸರ್ ಅಮೌಂಟ್ ಬರೆದು ಕೊಡ್ರಿ ಅಂತೇಳಿ ನಮ್ಗೆ ಭಾಳ ಇನ್ಸಲ್ಟ್ ಆಗ್ತಾಯಿತ್ತು. ಏನು ರೀ ಮೇಡಮ್ ನೋಡ್ಲಿಕ್ಕೆ ಹಿಂಗಿದ್ದೀರಾ, ಎಜುಕೇಷನ್ ಕಲ್ತಿದ್ದವ್ರ ಥರ ಇರ್ತೀರಾ, ಏನು ನಮ್ಮ ಕಡೆ ಏನು ಬರ್ಸ್ತಾ ಇದ್ರಲ್ಲ ಅಮೌಂಟ್ ಅಂತ ಭಾಳ ಮಾತು ಇದನ್ನು ಮಾಡ್ತಾ ಇರ್ತಾಯಿದ್ರು. ಬಟ್ ಆಮೇಲೆ ನನಗೆ ಈ ಕ್ಲಾಸಿಗೆ ಜಾಯ್ನ್ ಆಗಿ ಈಗ 1 ಮಂತ್ ಆಯಿತು. ಎಷ್ಟು ಈಗೆಲ್ಲ ಫುಲ್ ಅಮೌಂಟ್ ಎಲ್ಲ ಬರಿತೀನಿ ಬ್ಯಾಂಕ್ ಒಳಗೆ, ಸ್ಯಾಲ್ರಿ ತೊಗೊತೀನಿ, ಕಾರ್ಪೊರೇಷನ್ ವರ್ಕ್ ಮಾಡ್ತೀನಿ ನಾನು.
ಎಲ್ಲಿ?
ಇಲ್ಲೇ ನವಲೂರು ಸರ್, ಪೌರ ಕಾರ್ಮಿಕರಾಗಿ ಕೆಲಸ ಮಾಡ್ತೀನಿ. ನಾನು ಈ ಕ್ಲಾಸಿಗೆ ಜಾಯ್ನ್ ಆಗಿದ್ದು ತುಂಬ ನನಗೆ ಉಪಯೋಗನೇ ಆಗೈತಿ, ಒಳ್ಳೇದಾಗೈತಿ. ಬಟ್ ಇನ್ನೂ ಜಾಸ್ತಿ ಕಲಿಬೇಕನ್ನೋದು ಆಸೆ ಇದೆ. ಮುಂದೆ ಬೇರೆ ಪೋಸ್ಟಿಗೆ ನಾನು ಇದನ್ನು ಮಾಡ್ಕೋಬೇಕನ್ನೋದು ನನ್ನ ಉದ್ದೇಶ ಐತೆ.
ವಾವ್,
ಓಕೆ ಸರ್.
ನಮ್ಮಲ್ಲೇ ಈಗ ಅವರು SSLC exam ಬರೆಯೋರು. SSLC exam ಬರೆದು ರಿಸಲ್ಟ್ ಮಾಡಿಕೊಂಡು ಮುಂದೆ ಎಕ್ಸ್ಟರ್ನಲ್ಲೇ PUC ಮಾಡಿಕೊಂಡು ಡಿಗ್ರಿ ಮಾಡಿಕೊಂಡು ಹೈಯರ್ ಆಫೀಸರ್ಗೆ ಹೋಗಬೇಕು.
ಬರ್ರಿ.
ಏನಾಗಬೇಕು ಅಂತಿದ್ದೀರಿ ಎಕ್ಸಾಕ್ಟ್ಲಿ?
ಏನೇ ಹೆಲ್ತ್ ಇನ್ಸ್ಪೆಕ್ಟರ್ ಆಗಬೇಕು, ಇಲ್ಲಾಂದರೆ ಏನಾದ್ರು ಒಂದು ಸೂಪರ್ವೈಸರ್ ಕೆಲಸ ಆಗಲಿ, ಏನೋ ಒಂದು ಮಾಡ್ಬೇಕನ್ನೋದು ಆಸೆ ಐತೆ ಸರ್.
ಸೂಪರ್. ಹೇಳಿ, ಹೆಸರು ಪರಿಚಯ ಹೇಳಿ.
Sir, my name is Nisarga. I am from Chikkodi, district Belagavi. ಇದು ನಾನು ಜಾಬ್ ಮಾಡ್ಬೇಕಂತ ಇದ್ದೇನೆ ರೀ. ಮುಂದೆ ಕಲಿಬೇಕಂತ ನಾನು ಮನ್ಸು ಮಾಡಲಿಲ್ಲ, ಯಾಕಂದ್ರೆ ಇಂಗ್ಲೀಷ್ ನನಗೆ ಪ್ರಾಬ್ಲಮ್ ಇತ್ತು. ಯಾಕಂದ್ರೆ ಇಂಗ್ಲೀಷ್ ಬಂದ್ರೇ ನಾವು ಮುಂದೆ ಎಲ್ಲ ಇಂಗ್ಲೀಷಲ್ಲಿರೋದಲ್ರಿ ಮಾಸ್ಟರ್ ಡಿಗ್ರಿ. ಅದಕ್ಕೆ ನಾನು ಇಂಗ್ಲೀಷ್ ಮಾಡಲಿಲ್ಲ, ಕಂಟಿನ್ಯೂ ಮಾಡಲಿಲ್ಲ. ಆಮೇಲೆ ಈಗ 2 ಇಯರ್ಸ್ ಹಂಗೆ ಕೂತ್ನಿ. ಆಮೇಲೆ ಇದು ನಾ ಇಲ್ಲಿ ಬಂದ್ನಲ್ಲ, ಆಮೇಲೆ ಇಂಗ್ಲೀಷಿಗೆ ಎಲ್ಲ ನಾನು ಫ್ಲೂಯೆನ್ಸಿಯಲ್ಲಿ ಮಾತಾಡ್ತೀನಿ ರೀ. ಆಮೇಲೆ ಈಗ ನಾನು ಮುಂದೆ ಜಾಬ್ ಮಾಡ್ಕೋತಾ MCA ಮಾಡ್ಬೇಕಂತ ಇದ್ದೀನಿ.
ವಾವ್ ವಾವ್.
ನಮ್ಮ ಮನೆಯಲ್ಲಿ ಎಲ್ಲ ಎಜುಕೇಟೆಡ್ ಇದ್ದಾರೆ ರೀ. ಮತ್ತು ನಾನು ಈಗ ಹಂಗೆ ನೋಡಿದ್ರೆ ಡಿಗ್ರಿ ಕಲ್ತಿದ್ದು ನಾನು ಕಡ್ಮೆ ಅಂತ ಅನ್ನಿಸ್ತಿದ್ದೆ. ಅದಕ್ಕೆ ನನಗೂ ಒಂದು ಸ್ವಲ್ಪ ಇಂಗ್ಲೀಷ್ ಕಲ್ತ್ಕೊಂಡು ನಾನು ಮುಂದೇನ್ರ ಇದು ಮಾಡ್ಬೇಕು, ಜಾಬ್ ಮಾಡ್ಬೇಕಂತ ಇದೆ.
I am Praveen sir. I am from Saundatti. ಈಗ ಡಿಪ್ಲೊಮಾ ಕಂಪ್ಲೀಟ್ ಆಗಿದೆ sir. I am diploma holder sir. I need communication and stage courage I also needed sir. ಆವಾಗ ಸ್ಟೇಜ್ ಕರೇಜು ಕಮ್ಯುನಿಕೇಷನ್ ವೆರಿ ಇಂಪಾರ್ಟೆಂಟ್ ಇತ್ತು ಸರ್. Because ನಾ ಸಫರ್ ಆಗಿದ್ದೇನೆ ಸರ್ ಡಿಪ್ಲೊಮಲ್ಲಿ. ಅದನ್ನು ಅಂದರೆ ಅಲ್ಲಿ PPT ಇರುತ್ತೆ, ಪ್ರೊಜೆಕ್ಟ್ ಮ್ಯಾನೇಜ್ಮೆಂಟ್ ಇರುತ್ತೆ, ಪ್ರೊಜೆಕ್ಟ್ ಮಾಡೋದಿರುತ್ತೆ.
ಏನು ಪ್ರಾಬ್ಲಮ್ ಆಗುತ್ತೆ?
ಅಲ್ಲೆಲ್ಲ ಪ್ಯೂರ್ಲಿ ಇಂಗ್ಲೀಷಲ್ಲಿ ಮಾತಾಡ್ಬೇಕು, ಎಕ್ಸ್ಪ್ಲೇನ್ ಮಾಡಬೇಕಾಗುತ್ತೆ. PPTಯಲ್ಲಿ ಸೆಮಿನಾರ್ ಅಟೆಂಡ್ ಮಾಡಬೇಕು, ಅದಿರುತ್ತೆ. ಅವಾಗ ನಾನು ಏನು ಮಾಡೋಕ್ಕಾಗಲಿಲ್ಲ ಸರ್. ಸಿಂಗಲ್ ಹಿಂಗೆ ಸ್ಟೇಜ್ನಲ್ಲಿ ಕರೆದ್ರು ಏನು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲಿಲ್ಲ. PPT project actually ಅದೇ ಥಿಯರಿ, ಅದೇ ಎಕ್ಸಾಮ್ನ ಥಿಯರಿಯಲ್ಲಿ ಬರ್ತೀನಿ ಸರ್. ನಾನು ಥಿಯರಿ ರಿಟರ್ನ್ ಮಾಡಿದ್ದೀನಿ.
ನೀಟಾಗಿ ಬರ್ಬಿಟ್ಟಿದ್ದೀರಿ,
ಹಾಂ, ರೀಟಾಗಿ ಬರ್ತದೆ. ಅದನ್ನೇ ಹೋಗಿ ಎಕ್ಸ್ಪ್ಲೇನ್ ಮಾಡೋಕ್ಕೆ ಬಂದಿಲ್ಲ ಸರ್ ನನಗೆ.
ಕೇಳೋದು ಹೇಳಕ್ಕೆ ಬರಲ್ಲ, ಪೇಪರ್ ಕೊಟ್ಟರೆ ಬರೀತೀರ.
ಹಾಂ, ಹೇಳಕ್ಕೆ ಬರಲ್ಲ. ಹಾಂ, paper read and writing complete ಬರುತ್ತೆ ಸರ್ ನಂಗೆ. ಬಟ್ ಅದನ್ನು ಹೆಂಗೆ ಎಕ್ಸ್ಪ್ಲೋರ್ ಮಾಡಬೇಕು, ಹೆಂಗೆ ಅದನ್ನು ಕಮ್ಯುನಿಕೇಷನ್ ಮಾಡಬೇಕು, ಅದು ಬರೋಂಗಿಲ್ಲ ಸರ್ ನನಗೆ. ಅಲ್ಲೇ ಥಿಯರಿ ಒಳಗೆ ನಾ ತೊಗೊಂಡಿದ್ದೆ ಸರ್ ನಾನು, ಚಲೋ ಮಾರ್ಕ್ಸ್ ತೊಗೊಂಡೆ. ವೈವಾ ಒಳಗೆ ಇದನ್ನು ಎಕ್ಸ್ಪ್ಲೇನ್ ಮಾಡೋದ್ರಲ್ಲಿ 0 ಮಾರ್ಕ್ಸ್ ಸರ್ ನಂದು.
ಹಾಂ, ಇದೇ ಪ್ರಾಬ್ಲಮ್ ನನಗೆ ನೆಕ್ಸ್ಟ್ ಇಂಜಿನಿಯರಿಂಗ್ ಆಗಬಾರ್ದು ಅಂತೇಳಿ ನಾನು ಕಮ್ಯುನಿಕೇಷನ್ ಸ್ಟೇಜ್ ಕರೇಜ್ ಪರ್ಪಸ್ಸಿಗೆ ಹುಡುಕ್ತಾ ಇದ್ದೆ ಸರ್. ನಾನು ಎಷ್ಟು ಗೂಗಲಲ್ಲಿ ಸರ್ಚ್ ಮಾಡಿದ್ದೇನೆ, ಎಲ್ಲನೂ ಸರ್ಚ್ ಮಾಡಿದ್ದೇನೆ. ಇಲ್ಲೇ ಧಾರವಾಡದಲ್ಲಿ I visited so many academy sir in ಧಾರವಾಡದಾಗ sir. Finally I came to this academy sir.
ಯಾಕೆ?
ಹಾಂ, ಅಲ್ಲೇ ಸುಮ್ಮನೆ ಅದು ಲಾಸ್ಟ್ ಆಪ್ಷನಲ್ಲಿ ಇಲ್ಲಿ ವಿಕಾಸ್ ಕರಿಯರ್ ಅಕಾಡೆಮಿಗೆ ಬಂದೆ ಸರ್. ಲಾಸ್ಟ್ ಸ್ಟೇಜಲ್ಲಿ ಲಾಸ್ಟಲ್ಲಿ ಬಂದೆ. ಬಂದು ಇಲ್ಲೇ ಕೆಳಗೆ ನಿಂತೆ ನೋಡಿದೆ, ಬೋರ್ಡ್ ನೋಡಿದೆ ಸರ್, 25th year experience ಇದೆ ಅಂತ ಸರ್. ಸುಮ್ಮನೆ ಬಂದೆ, ಇಲ್ಲಿ ಮಟ್ಟ ವೇಸ್ಟ್ ಮಾಡೋದು, ಬಂದ ಹಂಗೆ ಎನ್ಕ್ವೈರಿ ಮಾಡೋಣ ಅಂತ ಬಂದೆ ಸರ್. ಬಂದೆ ನೋಡಿದೆ ಎಲ್ಲ, ನಾನು ಆಲ್ಮೋಸ್ಟ್ ಧಾರವಾಡ ಎಲ್ಲ ಎಲ್ಲ ಅಡ್ಡಾಡಿ ಬಂದೆ ಅಕಾಡೆಮಿ ಸರ್. ಇಲ್ಲಿ ಬಂದು ನೋಡಿ ಎನ್ವೈರ್ಮೆಂಟಲ್ಲು, ಇಲ್ಲಿ ಡಿಜಿಟಲ್ ಕಮ್ಯುನಿಕೇಷನು, ಇಲ್ಲಿ ಎನ್ವೈರ್ಮೆಂಟಲ್ ನನಗೆ ಭಾಳ ಸೋ ಲೈಕ್ ಆಯ್ತು ಸರ್. ಇದು ಸುಮ್ಮನೆ ಬಂದೆ ನಾನು, ಇದನ್ನು ಡೆಮೋ ಕ್ಲಾಸು ಅಟೆಂಡ್ ಆಗಲಿಲ್ಲ ಸರ್. ಬೇಕು ನಾ ಈ ಥರ ಕಮ್ಯುನಿಕೇಷನ್, ಈ ಥರ ಡಿಜಿಟಲ್ ಟೆಕ್ನಾಲಜಿ ಯೂಸ್ ಮಾಡಿ ಟೀಚ್ ಮಾಡೋದು, ಟ್ರೈನಿಂಗ್ ಕೊಡೋದು ಎಲ್ಲೂ ನೋಡಿಲ್ಲ ಸರ್ ನಾನು. ಡೈರೆಕ್ಟಾಗಿ ಅಡ್ಮಿಷನ್ ಮಾಡಿಬಿಟ್ಟೆ ಸರ್. ನಾನು ಅಡ್ಮಿಷನ್ ಮಾಡಿದೆ. ಆಮ್ಯಾಗ ಮೇಡಮ್ ಜೋಡಿನೂ ಜಗಳ ಮಾಡಿದ್ದೇನೆ ಸರ್ ನಾನು. 3 ತಿಂಗಳಲ್ಲಿ ಕಲಿಸ್ಕೊಡ್ತೇನೆ ಅಂತೇಳಿ 2 ತಿಂಗಳು ಯಾಕೆ 2 ತಿಂಗಳು ಅಷ್ಟೇ ಇದೆ ಅಂತಂದ್ರೆ ಸರ್ ನಂಗೆ. ಆಮೇಲೆ ನಂಗೆ ಗೊತ್ತಾಯಿತು, 2 ತಿಂಗಳಲ್ಲ 1 ತಿಂಗಳಲ್ಲೇ ಕಲ್ತು ಬಿಟ್ಟಿದ್ದೆ ನಾನು. ಇನ್ನೂ 1 ತಿಂಗಳು ನಂದೇ ಫೀಸ್ ವೇಸ್ಟ್ ಆಯ್ತು ಸರ್ ನಂದಂತ. ಆ ಫೀಸ್ ನಂದೇ ವೇಸ್ಟ್ ಆಯ್ತು ಅಂತ ನಾನು ತಿಳ್ಕೊಂಡೆ ಸರ್.
ಹಾಂ ಹಾಂ,
ಇನ್ನೂ 1 ತಿಂಗಳ ಸುಮ್ಮನೆ ಖಾಲಿ ಬರ್ತಿದ್ದೇನೆ ಸರ್ ಇಲ್ಲಿ.
ಇಲ್ಲ,
ಹಾಂ, 1 ತಿಂಗಳನ್ನ ಎಲ್ಲ ಕವರ್ ಆಗಿಬಿಟ್ಟಿದ್ದೆ ನಾನು. Almost I have 98.99% expiring sir. ಇವಾಗ ಸ್ಟೇಜ್ ಕರೆದು ಹೆಂಗಿದೆ ಅಂದ್ರೆ ಸರ್, ನಂದು ಮೊದಲು ಸ್ಟಾರ್ಟಿಂಗಲ್ಲಿ ಹೆಂಗಿದ್ದೆ, ಏನಾದ್ರು ಗೊತ್ತಿದ್ದರೆ ಸ್ಟೇಜಲ್ಲಿ ಬಂದು ಹೇಳಬೇಕು ಅಂತ ಅಂದ್ಕೊಂಡಿದ್ದೆ.
ಮುಖ ಮುಚ್ಕೊಂಡು ಓಡೋಗ್ಬರ್ತದೆ.
ಹಾಂ, ಇವಾಗ ಹಂಗಿಲ್ಲ ಸರ್. ಏನಾಗಲಿ ಬರಲಿ, ಬಂದು ನಿಂತ್ರೆ ಸಾಕು, ಅವರ ಹೇಳ್ಕೊಡ್ತಾರೆ, ಅವರ ಮಾಡ್ತಾರೆ ಅನ್ನೋ ಧೈರ್ಯ ಬಂದಿದೆ ಸರ್. ಇಲ್ಲಿ ಕುಂತ ಇನ್ನೂ 1 ಅವರ್ ಮಾತಾಡಂದ್ರೆ ಮಾತಾಡ್ಬೋದು sir.
Good afternoon everyone. My name is Lakshmi Kenganur. I am from Dharwad. I have completed my 10th. I am studying in second year paramedical. ಇದನ್ನ ತ್ರೀ ಇಯರ್ಸ್ ಕಂಪ್ಲೀಟ್ ಆದಮೇಲೆ ಲ್ಯಾಬ್ ಒಳಗೆ ಹೋಗಿ ಕೆಲಸ ಮಾಡೋದು. ಅಂದರೆ ನಾನು ಇಲ್ಲಿ ಬರೋಕ್ಕೆ ಕಾರಣ ಅಂದರೆ ನಂಗೆ ಇಂಗ್ಲೀಷ್ ಓದಕ್ಕೆ ಬರ್ತಿತ್ತು, ಬರಕ್ಕೆ ಬರ್ತಿತ್ತು, ಓದ್ತಿದ್ದೆ, ಬಟ್ ಅದ್ರ ಮೀನಿಂಗ್ ನಂಗೆ ಅರ್ಥ ಆಗ್ತಿದ್ದಿರ್ಕಿಲ್ಲ. ಆಮೇಲೆ ನಾನು 10th ಮುಗಿಸಿದಾದ್ಮೇಲೆ ನಮ್ಮ ಪಪ್ಪ ಹೋಗ, ಇಲ್ಲ ನೀ ಪ್ಯಾರಾಮೆಡಿಕಲ್ ಕಲಿಬೇಕಂತ ಹೋಗಿ ಅಡ್ಮಿಷನ್ ಮಾಡಿಸಿದ್ರು. ಒಂದು ದಿವಸ 2 ದಿವಸ ಹೋಗಿ ಕುಂತೆ, ಒಂದು ವಾರನೂ ಹೋಗಿ ಕುಂತೆ, ನಂಗೇನು ಅರ್ಥ ಆಗಲಿಲ್ಲ. ನಾ ಮನೆಗೆ ಬಂದು ಹೇಳಿದೆ, ನಂಗೆ ಇದು ಅರ್ಥ ಆಗ್ತಿಲ್ಲ, ನನಗೆ ಬೇಡ ಅಂತೆಲ್ಲ ಹೇಳಿದೆ. ಇಲ್ಲಮ್ಮ ನೀವು ಹೋಗು, ಅದು ತಾನಾಗಿ ತಾನೇ ಅರ್ಥ ಆಗ್ತೈತಿ 1-2 ತಿಂಗಳು ಆದಮೇಲೆ ಅಂತಂದರು. ನಾನೊಂದು 6 ತಿಂಗಳೂ ಹೋದೆ, ನಂಗೆ 6 ತಿಂಗಳೂ ಏನು ಅರ್ಥ ಆಗಲಿಲ್ಲ. ಆಮೇಲೆ ನಾನು ಇಲ್ಲ, ನಾನು ಎಕ್ಸಾಮ್ ಒಳಗೆ ಫೇಲ್ ಆಗ್ತೀನಿ ಹಂಗೆ ಹಿಂಗೆ ಅಂಥೇಳಿ ಸ್ವಲ್ಪ ಹೇಳಿದೆ. ಅದಕ್ಕೆ ನಮ್ಮ ಪಪ್ಪ ಇಲ್ಲ, ನೀವೊಂದು 35 ತೊಗೊಂಡಾದರೂ ಪಾಸಾಗು ಅಂತಂತಂದ್ರೆ ಒಂದು ಆ ಥರ ನನಗೆ ಸಪೋರ್ಟ್ ಮಾಡಿದ್ರು. 35 ತೊಗೊಂಡು ಪಾಸಾಗಿ ನಾನು ನಿಂಗೇನು ಹೇಳಲ್ಲ ಅಂಥೇಳಿ. ಆಮೇಲೆ ನಮ್ಮ ಪಪ್ಪ ಇಲ್ಲಿ ಅಡ್ಮಿಷನ್ ಮಾಡಿಸಿದ್ರು ಬಂದು. ನಾ ಒಂದಿಲ್ಲ 3 ದಿವಸ ಡೆಮೋ ಕುಂತಿದ್ದೀನಿ. ಆಮೇಲೆ ಇಲ್ಲ ಪಪ್ಪ, ನಾ ಇಲ್ಲೇ ಅಡ್ಮಿಷನ್ ಮಾಡಿಸೋಣ, ಇಲ್ಲೇ ಕಲಿತೀನಿ ಅಂತಂದೆ. ಕಲಿತೆ. ನಾ ಇಲ್ಲಿ ಕಲಿತು ಬರೀ 2 ತಿಂಗಳಿಗೇನೆ ನಾನು ಫಸ್ಟ್ ಇಯರ್ 77.5 ಮಾಡಿದೆ.
ನಮ್ಮ ಮನೇಲಿ ಅವ್ರ ಗ್ರೂಪಲ್ಲಿ ನನ್ಗೆ ಕಳ್ಸಿದ್ರು, ಇವಳು ಇಷ್ಟು ಮಾಡಿದಾಳೆ ಅಂಥೇಳಿ. ನಮ್ಮ ಪಪ್ಪ ನಂಬ್ತಾನೆ ಇಲ್ಲ, ಇದು ನಿಂದಲ್ಲ, ಇದು ನಿಂದಲ್ಲ ಅಂಥೇಳಿ. ಮತ್ತು ನಾ ಗೂಗಲಲ್ಲಿ ನನ್ನ ರಿಜಿಸ್ಟರ್ ನಂಬರ್ ಹಾಕಿ ತೋರಿಸ್ದೆ. ಆಮೇಲೆ ನಮ್ಮ ಪಪ್ಪ ಫುಲ್ ಖುಷಿ ಆಗಿದೆ.
ಸ್ಕೋರ್ ಮಾಡೋಕ್ಕೆ ಏನು ಕಾರಣ ಅದು? ಮೊದಲು ನೋಡಿದ್ರೆ ನಿಮ್ಗೇನು ಅರ್ಥ ಆಗ್ತಿರ್ಲಿಲ್ಲ, ಈಗ ಹತ್ರ.
ಅಂದರೆ ನಾನು ಓದ್ತೀನಿ, ಅದನ್ನ ಬಾಯಟ್ ಹಾಕ್ತೀನಿ, ಬಾಯಟಕ್ಕೆ ಹೆಂಗಿತ್ತು ಹಾಗೆ ಬರಿತೀನಿ. ಆದರೆ ಅದು ಒಂದು 2 ದಿವಸ ಅಷ್ಟೇ. ಇಲ್ಲೇ ಬಂದಿಂದೆ ನನಗೆಲ್ಲ ಓದಿದ್ದೆಲ್ಲ ಸ್ವಲ್ಪ ಅರ್ಥ ಆಗ್ತೈತ್ರಿ, ಕನ್ನಡ ಒಳಗೆ ಹಿಂಗೆ ಅರ್ಥ ಆಗ್ತೈತಿ. ನಾ ಹಾಗಾಗಿ ಅದನ್ನ ಓದಿ ಎಲ್ಲ ಅರ್ಥ ಮಾಡ್ಕೊಂಡು ಹೋಗಿ ಎಕ್ಸಾಮ್ ಬರೆದೆ. ನಾನು ಫುಲ್ ಶಾಕ್ ಆಗೇನಿ, ಇಲ್ಲಿ ಬಂದು ನಾ ಎಷ್ಟು ಕಲ್ತೀನಿ ಅಂಥೇಳಿ ನಂದು ರಿಸಲ್ಟ್ ಬಂದ ಮೇಲೆ ಗೊತ್ತಾಯ್ತು. ಇಷ್ಟೇ. 3 ಇಯರ್, ಇನ್ನು ಸೆಕೆಂಡ್ ಇಯರ್ ಇವಾಗ, ಇನ್ನೊಂದು ಫೈನಲ್ ಇಯರ್ ಮುಗಿಸಿ ಈಗ ಇನ್ನೂ ಅನದರ್ ಲ್ಯಾಬಿಗೆ ಹೋಗಿ ಕೆಲಸ ಮಾಡ್ಬೇಕು. ಆಮೇಲೆ ನಮ್ಮದು ಓನ್ ಲ್ಯಾಬ್ ತೆಗಿಬೇಕು.
ಸೊ ಈಗ ನೀನು ಓನ್ ಲ್ಯಾಬ್ ಇಡ್ತೀಯಾ?
ಹಾಂ ರೀ, 1-2 ವರ್ಷ ಹೋಗಿ ಇದಾಗಿ ಆಮೇಲೆ ನಾವೊಂದು ಲ್ಯಾಬ್ ತೆಗಿಬೇಕಂತ ಐತ್ರಿ.
ಏನು ಹೆಸರು ಇಡ್ತೀಯ ಅದಕ್ಕೆ?
ಇನ್ನೂ ಗೊತ್ತಿಲ್ಲ, ಪಪ್ಪ ಏನು ಹೇಳ್ತಾರೆ ಅದನ್ನೇ. ಸುಮ್ಮನೆ ಮುಜಾವರ್ ಸರ್ ಹೆಸರೇ ಇಟ್ಬಿಡ್ತೀನಿ.
ನಿಮ್ಮ ಹೆಸರು ಪರಿಚಯ ಹೇಳಿ.
My name is Yashwant. I am studying in 10th. I had studied 10th fail.
ನಂದು ಬಳ್ಳಾರಿ ಸರ್.
ಸೊ ಏನು ಮಾಡ್ತಾ ಇದ್ರಿ ಮೊದಲು?
ಮೊದಲು ನಂದು 10th complete ಆಯಿತು ಸರ್. ನಾನು 10th ನಾನು ಸ್ವಲ್ಪ ಹೆಲ್ತ್ ಇಶ್ಯೂಯಿಂದ ನಾನು 10th ನನ್ನ ಸ್ಕೂಲಿಗೆ ಪ್ರಾಪರ್ ಹೋಗಲಿಲ್ಲ. ಸ್ವಲ್ಪ 10th exam back ಆಯ್ತು. ಅದಕ್ಕೆ ಮತ್ತೆ ಇಲ್ಲಿ ಬಂದು ಸಾರ್ಥಕ್ ಬಂದು ಎಕ್ಸಾಮ್ ಕ್ಲಿಯರ್ ಮಾಡ್ಕೊಂಡು ನಾನು 10th exam.
ಈ ರೀತಿ ಹುಡುಗರು ಬಹಳಷ್ಟು ನಮ್ಮಲ್ಲಿ ಬಂದಿದ್ದರು. ಸೊ ಅವ್ರಿಗೆ ಕಂಪ್ಲೀಟಾಗಿ ABCDಯಿಂದನೇ ಓದಲಿಕ್ಕೆ ಬರಲಿಕ್ಕೆ ಕರೆಸ್ಕೊಂಡು, ಸೊ ಅಫ್ಕೋರ್ಸ್ ಗ್ರಾಮರ್ ಇರ್ಬೋದು, ಸ್ಪೀಕಿಂಗ್ ಇರ್ಬೋದು, ಅವರು ಎಜುಕೇಷನ್ ಕ್ವಾಲಿಫಿಕೇಷನ್ ಯಾವುದು ಡ್ರಾಪ್ ಆಗಿದ್ದಾರೆ. ಸಪೋಸ್ SSLC fail ಆಗಿದ್ದರೆ SSLC exam ಕೂಡಿಸ್ತಾ ಇದ್ದೀವಿ. PUC fail ಆಗಿದ್ದರೆ PUC exam ನೋಡಿ. ಆ್ಯಕ್ಚುಲಿ ಅವರೆಲ್ಲ ಬಂದಿದ್ದರೆ ನಮಗೆ ಇವತ್ತು ಜಾಗ ಸಾಲ್ತಿರ್ಲಿಲ್ಲ. ನಿಜವಾಗ್ಲೂ ಹೇಳ್ಬೇಕಂತಂದರೆ ಈಗ 5 ಎಕ್ಸಾಮ್ ಮಾಡಿದ್ವಿ, 5 ಎಕ್ಸಾಮಲ್ಲೇ ಎಲ್ಲ ಪಾಸ್ ಆಗಿದ್ದಾರೆ. They are attending colleges and all, and even government job appointment ಆಗಿದೆ ಸರ್.
ಹೌದಾ?
ರೀಸೆಂಟಾಗಿ ಗೌರ್ಮೆಂಟ್ ಜಾಬ್ ಅಪಾಯಿಂಟ್ಮೆಂಟ್ ಆಗಿದ್ದಾರೆ. ನಮ್ಮದು ಸೆಂಟ್ರಲ್ ಗೌರ್ಮೆಂಟ್ ಬೋರ್ಡ್ ಇದೆ. So online exam through online exam ಆಗುತ್ತೆ. ಅವ್ರು ಎಲ್ಲಿ ಬೇಕಾದ್ರೂ ಆನ್ಲೈನ್ ಎಕ್ಸಾಮ್ ಬರೀಬೋದು.
ಗ್ರೇಟ್.
ಅಂದರೆ ನಮ್ಮ ಉದ್ದೇಶ ಅವರಿಗೆ ಬರೀ ಇಂಗ್ಲೀಷ್ ಕಲಿಸೋದಲ್ಲ, ಸೊ ಅವರಿಗೆ ಕಂಪ್ಲೀಟ್ ಸೊಲ್ಯೂಷನ್ ಕೊಡ್ತಾ ಇದ್ದೀವಿ. ಅಫ್ಕೋರ್ಸ್ ಅವರು ಯಾವುದು ಫೇಲ್ ಆಗಿದ್ದಾರೆ ಅವ್ರಿಗೆ ಹೆಲ್ಪ್, I mean prepare ಮಾಡೋದಾಗಲಿ, ಅವ್ರಿಗೆ ಒಂದು ಗೈಡೆನ್ಸ್ ಮಾಡೋದಾಗಲಿ, ಅದ್ರ ಜೊತೆಗೆ ಅವ್ರಿಗೆ ಏನು ಜಾಬ್ಗೆ ಏನು ಹೆಲ್ಪ್ ಬೇಕೋ ಅದು ಜಾಬ್ಗೂ ಮಾಡ್ತಾಯಿದ್ವಿ ಸರ್.
ಸ್ನೇಹಿತರೆ, ನಂಗೆ ತುಂಬ ಇಷ್ಟ ಆಗಿದೆ ಏನು ಗೊತ್ತಾ, ಮೇಡಮ್ ಅವರ ಈ ಕೂದಲು.
ಸರ್, ಇದನ್ನು ಎಲ್ಲ ಚಾಲೆಂಜ್ ತಗೊಂಡೇ ಮಾಡಿದ್ದೀನಿ ಸರ್. ನನ್ನ ಲೈಫಲ್ಲಿ ಇಲ್ಲಿವರೆಗೂ ಏನು ಕಲ್ತಿದ್ದೀನಿ ಎಲ್ಲ ಮಾಡಿದ್ದೀನಿ, ಎಲ್ಲ ಚಾಲೆಂಜ್. ಬಟ್ ಇಂಗ್ಲೀಷ್ ಬಿಟ್ಟಿದ್ದೆ, ಇವಾಗ ಜಾಯ್ನ್ ಆಗಿದ್ದೀನಿ ಸರ್. ನನಗೆ ಕಲೀಲೇಬೇಕಂತ. ನನ್ನ ಹೆಸರು ಐಶ್ವರ್ಯ, ನನ್ನ ಇಲ್ಲೇ ಧಾರವಾಡ ಇರೋದು ಸರ್.
ಧಾರವಾಡದಲ್ಲಿ ಮೂಲ ಊರು?
ಹಾಂ, ಎಸ್ ಸರ್. ಮೂಲ ಶಿವಮೊಗ್ಗ.
ಓ, ಮಲೆನಾಡಿನಲ್ಲಿ ಬಂದಿರಿ ಮದುವೆ ಮಾಡಿಕೊಂಡು?
ಎಸ್ ಸರ್. ಇಲ್ಲಿ ನಮ್ಮ ಮನೆಯವ್ರಿಗೆ ಜಾಬ್ ಇದೆ ಸರ್, DC ಆಫೀಸಲ್ಲಿ ವರ್ಕ್ ಮಾಡ್ತಾರೆ ಸರ್.
ಓಕೆ, Very nice.
ಇಲ್ಲೇ ಇರೋದು.
ಏನು ಓದಿತ್ತಾವು? ಡಿಗ್ರಿ ಮಾಡಿದ್ರಿ?
ಎಸ್ ಸರ್. ಆದರೂ ಇಂಗ್ಲೀಷ್ ಬರ್ತಿದ್ದಿಲ್ಲ.
ಹಾಂ.
ಇವಾಗ ನನ್ನ ಎಲ್ಲ ಓನ್ ವರ್ಕ್ ಎಲ್ಲ ಮಾಡ್ತೀನಿ ಸರ್, ಅದು ಕಷ್ಟಪಟ್ಟು ಕಲಿತು. ಬಟ್ ಇಂಗ್ಲೀಷಲ್ಲಿ ಮಾತಾಡೋದಂತ ಬಂದಾಗ ಭಾರಿ ಹೆದರಿಕೆ ಆಗ್ತದೆ ಸರ್.
ಹ್ಞೂ ಹ್ಞೂ
ಬಟ್ ಇಂಗ್ಲೀಷ್ ಕಲೀಲೇಬೇಕಂತ ಇಲ್ಲಿ ಕ್ಲಾಸಿಗೆ ಜಾಯ್ನ್ ಆಗಿದ್ದೇನೆ ಸರ್.
ಓಕೆ.
ಬಟ್ ಇವಾಗ ನಾನು ಮಾತಾಡ್ತೀನಿ. ಓಕೆ.
Okay, super. ಯಾಕೆ ಕಲ್ತು ಏನು ಮಾಡ್ಬೇಕು ಅಂದರೆ ಈಗ ಏನು ಪ್ರೆಷರು ಅಂದರೆ ಕಲಿಬೇಕು ಅಂತ ಇತ್ತ ಯಾರಾದರೂ ಹೇಳಿದ್ರೆ?
ದಿನ ಮನೇಲಿ ಎಲ್ಲ ಇಷ್ಟೆಲ್ಲ ಮಾಡ್ತೀಯ, ಆದರೆ ಇಂಗ್ಲೀಷ್ ಬರಲ್ಲ, ಏನು ಪ್ರಯೋಜನ? ಮಕ್ಳಿಗಾದ್ರೆ ಜಸ್ಟ್ ಪಾಠ ಹೇಳ್ಕೊಡೋಕ್ಕಾದ್ರೂ ಕಲಿಬೇಕಲ್ಲ ಅಂತ ಯಾವಾಗ ನಮ್ಮ ಮನೇಲಿ ನಮ್ಮ ಹಸ್ಬೆಂಡ್ ಅಂತ ಇರ್ತಾರೆ. ಬಟ್ ಹಂಗೆ ಹೇಳಿಸ್ಕೋಬಾರ್ದು ಅಂತಲೇ ನಾನು ಇಂಗ್ಲೀಷ್ ಕ್ಲಾಸಿಗೆ ಬಂದೆ.
ಓ, ವೆರಿ ನೈಸ್. ಎಷ್ಟು ತಿಂಗಳಾಯ್ತು ಶುರು ಮಾಡಿ ನೀವು?
ಈಗ ರೀಸೆಂಟಾಗಿ ಹಚ್ಚಿದ್ದೆ.
ರೀಸೆಂಟಾಗಿ?
Yes sir.
ಏನು ಅನಿಸ್ತಾ ಇದೆ?
ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ ಸರ್. ವೆರಿ ಈಸಿ ಮೆಥಡಿಂದ ಹೇಳ್ಕೊಡ್ತಾರೆ ಸರ್, ನಮ್ಗೆ ಅರ್ಥ ಆಗೋಂಗೆ. ಬಟ್ ನನ್ನ ಮನೆ ಕೆಲಸ ಎಲ್ಲ ಮಾಡಿ ಬರೋದು 11 ಗಂಟೆ ಆಗುತ್ತೆ, ಆದರೂ ಅವ್ರು ಏನು ಬೈಯೋದಿಲ್ಲ ನನಗೆ, ಚೆನ್ನಾಗಿ ಕಲಿಸ್ಕೊಡ್ತಾರೆ. ಅರ್ಥ ಆಗಿಲ್ಲ ಅಂದರೆ ಇನ್ನೊಂದು ಸರಿ ಕೇಳಿದ್ರೆ ಮತ್ತೆ ಬೇಜಾರಿಲ್ಲದೆ ಹೇಳ್ತಾರೆ. ಸರ್ ಸಪೋರ್ಟ್ ಚೆನ್ನಾಗಿ ಮಾಡ್ತಾರೆ, ಹಾಗಾಗಿ ನಮಗೆ ಕಲಿಯೋಕ್ಕೆ ಸಾಧ್ಯ ಆಗ್ತಾಯಿತ್ತು ಸರ್.
ಭಾರತಿ ಅಂತ ಸರ್, ಭಾರತಿ ಗಾಂಧ ಅಂತ. ನಾನು ಕರ್ನಾಟಕ ಯೂನಿವರ್ಸಿಟಿನಲ್ಲಿ ವರ್ಕ್ ಮಾಡ್ತಾ ಇದ್ದೇನೆ ಸರ್. ಸೀನಿಯರ್ ಟೆಕ್ನಿಕಲ್ ಅಸಿಸ್ಟೆಂಟ್ ಅಂತಿದ್ದೇನೆ ಸರ್.
ಓ, ನೀವು ಸ್ಟಾಫಲ್ಲಿ?
ಹಾಂ ಸರ್.
ಓ, ಗೌರ್ಮೆಂಟ್ ಎಂಪ್ಲಾಯ್ಮೆಂಟ್.
ಹಾಂ ಸರ್. ಇಲ್ಲಿ ಸ್ಪೋಕನ್ ಇಂಗ್ಲೀಷ್ ಕ್ಲಾಸಿಗೆ ಹಚ್ಚಿದ್ದೀನಿ ಸರ್ ನಾ ಈಗ ಆನ್ಲೈನ್ ಕ್ಲಾಸ್.
ಯಾಕೆ?
ಸ್ವಲ್ಪ ಕಾನ್ಫಿಡೆನ್ಸ್ ಲೆವೆಲ್ ಹೆಚ್ಚಿಗೆ ಆಗಲಿ ಅಂತೇಳಿ. ಅಲ್ಲಿ ನಮ್ಮದು ಇನ್ಸ್ಟ್ರೂಮೆಂಟ್ ಮೇಲೆ ವರ್ಕ್ ಮಾಡ್ತೀನಿ, ಟೆಕ್ನಿಕಲ್ ಸ್ಟಾಫ್ ಸರ್. ನಾನು BE ಆಗಿದೆ, ನಂದು BE electrical and electronics ಆಗಿದೆ.
ಹಾಂ, ಇಂಜಿನಿಯರ್ ನೀವು?
ಹಾಂ ಸರ್.
ವಾವ್, ಯಾವ ವರ್ಷ ಇಂಜಿನಿಯರ್ ನಿಮ್ಮದು?
92 ಬ್ಯಾಚ್ ಮುಗಿದೆ ಸರ್ ನಾನು.
ಸರ್, 32 ವರ್ಷದಿಂದ ಇವರು ಇಂಜಿನಿಯರ್ ಇವರು.
ಹಾಂ ಸರ್.
ಓ,
ಅಲ್ಲ, ಆನ್ಲೈನ್ ನೋಡಿದೆ ಸರ್ ನಾನು, ಯೂಟ್ಯೂಬ್ನಲ್ಲಿ ನೋಡಿಬಿಟ್ಟು ಸರ್ ಕಾಂಟ್ಯಾಕ್ಟ್ ಮಾಡಿದೆ ಕಲೀಲಿಕ್ಕೆ ಅಂತೇಳಿ.
ಹ್ಞೂ
ನಂಗೆ ಟೈಮ್ ಸಿಗಂಗಿಲ್ಲ ಬೇರೆ ಇದು ಮಾಡಲಿಕ್ಕೆ, ಅದಕ್ಕೆ ಆನ್ಲೈನ್ ಕ್ಲಾಸಿಗೆ ಜಾಯ್ನ್ ಆಗಿದ್ದೆ ಸರ್. ಸರ್ ತುಂಬ ಹಾರ್ಡ್ ವರ್ಕರ್ ಇದ್ದಾರೆ, ಚಲೋ ಟೀಚ್ ಮಾಡ್ತಾರೆ ಸರ್.
ಹ್ಞೂ ಹ್ಞೂ
ಕಲಿಬೋದು, ಕಲೀಲಿಕ್ಕೆ ಇಂಟ್ರೆಸ್ಟ್ ಬರೋ ಹಂಗೆ ಹೇಳ್ತಾರೆ ಸರ್ ಅವರು. ನಮ್ಗೊಂಥರ ಬೇರೆ ಕಡೆ ಕಲೀಲಿಕ್ಕೆ ಹೆಸಿಟೇಷನ್ ಆಗ್ತೈತಿ, ನಾವು ಹೋಗೋರ್ ಮುಂದೆ ಹೆಂಗೆ ಕಲಿಬೇಕಂತ ತಿಳ್ಕೊಂಡು ಈ ಸರ್ ಭಾಳ ಎನ್ಕರೇಜ್ ಮಾಡ್ತಾರೆ, ಭಾಳ ಚಲೋ ರೀತಿ ಹೇಳ್ಕೊಡ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ನಮ್ಗೆ ಹೆಸಿಟೇಟ್ ಆಗ್ಲಾರ್ದಂಗೆ ಹೇಳ್ಕೊಡ್ತಾರೆ ಅವರು.
ಓಕೆ ಓಕೆ. ಅಂದರೆ ಆನ್ಲೈನ್ ಏನು ಟೈಮಿಂಗ್ ಇರುತ್ತೆ, ಯಾವ ಥರ ಕಲಿಸ್ತಾರೆ?
ಈವ್ನಿಂಗ್ ನೈಟ್ ಇರ್ತದೆ sir, 8 to 9 o'clock.
Okay,
ಹಾಂ, ಅಂದ್ರೆ ನಾವು ಆಫೀಸಿಂದ ಬಂದುಬಿಟ್ಟು ಮತ್ತು ಫ್ರೆಶ್ ಆಗಿ ಕ್ಲಾಸಿಗೆ ಅಟೆಂಡ್ ಆಗ್ಬೋದು ಸರ್.
ಆಗ್ತೀರಿ.
ಹಾಂ ಸರ್.
ಏನು ಡಿಫ್ರೆನ್ಸ್ ಅನ್ನಿಸ್ತಿದೆಯಾ? ಪರವಾಗಿಲ್ಲ.
ಹಾಂ ಸರ್, ಭಾಳ ಅನಿಸ್ತಾ ಇದೆ ಸರ್. ಸ್ವಲ್ಪ ಕಾನ್ಫಿಡೆನ್ಸ್ ಲೆವೆಲ್ ಹೆಚ್ಚಿಗೆ ಆಗ್ತಾ ಇದೆ. ಆ್ಯಕ್ಚುಲಿ ಚಲೋ ಅನಿಸ್ತಾ ಇದೆ ಸರ್. ಹೇಳ್ಕೊಡೋ ಚಲೋ ಹೇಳ್ತಾರೆ. ಇಂಗ್ಲೀಷ್ ಗೊತ್ತಿದ್ದು ಮಾತಾಡ್ಲಿಕ್ಕೆ ಕಮ್ಯುನಿಕೇಷನ್ ಪ್ರಾಬ್ಲಮ್ ಭಾಳ ಐತೆ ಸರ್. ಎಲ್ಲಾರು ಮಾತಾಡ್ಬೇಕಂದ್ರೆ, ಎಕ್ಸ್ಪ್ಲೇನ್ ಮಾಡ್ಬೇಕಂದ್ರೆ ಸ್ವಲ್ಪ ಹೆಸಿಟೇಷನ್ ಆಗ್ತದೆ ಸರ್. ಆ್ಯಕ್ಚುಲಿ ನಮ್ಮಲ್ಲಿ ಇನ್ಸ್ಟ್ರೂಮೆಂಟ್ ಮೇಲೆ ಡೆಮಾನ್ಸ್ಟ್ರೇಷನ್ ಕೊಡ್ತಿರ್ತೀವಿ ನಾವು, ಅಷ್ಟು ಗೊತ್ತಿರುತ್ತೆ ಇಂಗ್ಲೀಷ್. ಬಟ್ ಬೇರೆ ಈಗ ಮಾತಾಡ್ಲಿಕ್ಕೆ, ಈ ರೀತಿ ಮಾತಾಡಲಿಕ್ಕೆ ಇಂಗ್ಲೀಷ್ ಗೊತ್ತಿರಲಿಲ್ಲ, ಈಗ ಕಲಿತಾ ಇದ್ದೆ ಸರ್. ಚಲೋ ಹೇಳ್ಕೊಡ್ತಿದ್ದಾರೆ ಸರ್.
ಬಟ್ ಈಗ ನಿಮಗೆ ಸರ್ವಿಸಿಗೆ ಸೇರಿ ಎಷ್ಟು ವರ್ಷ ಆಯ್ತು ತಾವು?
27 ವರ್ಷ ಆಯ್ತು ಸರ್.
ಓ, ಹತ್ತತ್ರ 30 ವರ್ಷ.
ಆಲ್ಮೋಸ್ಟ್.
ಸೊ ಈಗ ಯಾಕೆ ಅನ್ನಿಸ್ತು ಕಲಿಬೇಕು ಅಂತ?
ಹಾಂ ಸರ್. ಅಲ್ಲ, ಅನಿಸ್ತಾ ಇದ್ದು ಭಾಳ ದಿವಸ ಆಯ್ತು ಸರ್. ಭಾಳ ಕಡೆ ಕ್ಲಾಸಿಗೆಲ್ಲ ಅಟೆಂಡ್ ಆಗಿದ್ದೆ, ಯಾವುದೋ ಕಡೆ ಅಷ್ಟು ಯೂಸ್ ಆಗಲಿಲ್ಲ. ಸ್ವಲ್ಪ ಹೋದ ತಕ್ಷಣ ಸಣ್ಣ ಮಕ್ಳ ಜೊತೆ ಕುಂತು ಕಲೀಲಿಕ್ಕೆ ಹೆಸಿಟೇಷನ್ ಆಗಿಬಿಟ್ಟು ಅಲ್ಲಲ್ಲೇ ಸ್ಟಾಪ್ ಮಾಡಿಬಿಟ್ಟೆ ಸರ್ ನಾನು.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಈಗ ಇಂಪ್ರೂವ್ ಮಾಡ್ಕೊಂಡು ಅಂತ ನೋಡಿದೆ, ಅದು ಇಷ್ಟ ಆಯ್ತು ನನಗೆ ಅವ್ರು ಸರ್ ಹೇಳ್ಕೊಡೋದು ರೀತಿ, ಅದಕ್ಕಂತ ಜಾಯ್ನ್ ಆಗಿದೆ ಸರ್.
ವಾವ್, ಅದ್ಭುತ. ನೋಡಿ, ಬಹಳ ಸಂತೋಷ ಆಯಿತು.
ಶೂಟಿಂಗ್ ನಡೆಯುತ್ತೆ, ನೀವೇನು ಮಾತಾಡ್ತೀರೋ?
ಕಲಿಕೆಗೆ ವಯಸ್ಸಿನ ಅಂತರ ಇರಬಾರ್ದು ಅಂತ ಅನ್ನೋದಕ್ಕೆ ಬಹಳ ದೊಡ್ಡ ಉದಾಹರಣೆ ನಮ್ಮ ಮೇಡಮು. ಗ್ರೇಟ್, ಬಹಳ ದೊಡ್ಡ ಇನ್ಸ್ಪಿರೇಷನ್ ನೀವು. Super, very nice. ನೋಡಿ, ಈಗ ಸಮ್ಮರಲ್ಲಿ ಬೇಸಿಗೆ ಈಗ ರಜೆಗಳಿದ್ದಾವೆ, ಅದನ್ನು ಆ ಕಡೆ ಈ ಕಡೆ ಓಡಾಡಿಕೊಂಡು ಅಥವಾ ಬೇರೆ ಇನ್ನೇನೋ ಮಾಡಿ ಸಮಯ ಕಳೆಯೋ ಬದಲು ಧಾರವಾಡಕ್ಕೆ ಬಂದು ವಿಕಾಸ್ ಕರಿಯರ್ ಅಕಾಡೆಮಿಯಲ್ಲಿ ಆನ್ಲೈನ್ ಆದರೂ ಆಗ್ಬೋದು ಅಥವಾ ಆಫ್ಲೈನ್ ಆದರೂ ಆಗ್ಬೋದು. ಒಂದಾ ನೀವು ನಿಮ್ಮ ನಿಮ್ಮ ಜಾಗದಲ್ಲಿ ಇದ್ಕೊಂಡು ಆನ್ಲೈನ್ ತೊಗೋಬೋದು, ಇಲ್ಲ ನಾನು ಇಲ್ಲೇ ಬಂದು ಕಲಿತೀನಿ, ನೇರ ನೇರ ಗುರು ಮುಖೇನ ಕಲಿತೀನಿ ನೇರವಾಗಿ ಅಂತಂದರೆ ವಿದ್ಯಾರ್ಥಿಗಳ ಸಮೂಹದಲ್ಲಿ ಅದು ಆಗ್ಬೋದು ಆಫ್ಲೈನು.
ಎಸ್ ಎಸ್ ಎಸ್, ಖಂಡಿತ ಖಂಡಿತ ಖಂಡಿತ.
ಇಲ್ಲಿ ಬಂದು ಕಲಿಯೋಕ್ಕಂತೂ ಅದ್ಭುತವಾಗಿದೆ. ಇಂಗ್ಲೀಷ್ ಆಗ್ಬೋದು, ಗಣಿತ ಆಗ್ಬೋದು, ವಿಜ್ಞಾನ ಆಗ್ಬೋದು, ಅಥವಾ ಬೇರೆ ಬೇರೆ ವಿಷಯಗಳಲ್ಲಿ ನೀವೇನಾದ್ರು ಅನುತ್ತೀರ್ಣರಾಗಿದ್ದರೆ ಅದನ್ನು ಪಾಸ್ ಮಾಡ್ಕೊಳಕ್ಕಾಗ್ಬೋದು, ಡಿಗ್ರಿಗಳನ್ನು ಕಟ್ಟೋಕ್ಕಾಗ್ಬೋದು, ಎಲ್ಲಕ್ಕೂ.
ಎಸ್.
ಆಮೇಲೆ ಕಂಪ್ಯೂಟ್ರು ಅದನ್ನು ಕಲಿಯೋಕ್ಕಾಗ್ಬೋದು. ಎಲ್ಲಕ್ಕೂ ಒಂದೇ ವೇದಿಕೆ ಅಂದರೆ ಅದು ಧಾರವಾಡದ ವಿಕಾಸ್ ಕರಿಯರ್ ಅಕಾಡೆಮಿ. ಕಳೆದ 25 ವರ್ಷಗಳಿಂದ ಇದೆ ಸ್ನೇಹಿತರೆ. ಅದ್ಭುತವಾದ ಇನ್ಫ್ರಾಸ್ಟ್ರಕ್ಚರ್ ಇದೆ, ಒಳ್ಳೆ ಗುರುಗಳಿದ್ದಾರೆ, ಒಳ್ಳೆ ತಂಡ ಇದೆ, ಒಳ್ಳೆ ವಿದ್ಯಾರ್ಥಿಗಳಿದ್ದಾರೆ, ಕಲಿಸ್ತಾರೆ. ಅವರೆಲ್ಲರೂ ಕಲಿಯೋ ಉತ್ಸಾಹಿಗಳೇ, ಜೊತೆ ಜೊತೆಯಲ್ಲಿ ಕಲಿಸ್ತಾ ಹೋಗ್ತಾರೆ. ಸೊ ಇದು ಕಲಿಯೋಕ್ಕಿರುವಂಥ ಏಕೈಕ ಅದ್ಭುತವಾದ ಜಾಗ Vikas career academy Dharwad.
So ಇಲ್ಲಿ ಎರಡು ಪಾಯಿಂಟನ್ನು ನಾನು ನಿಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಒಂದು, ಯಾರ್ಯಾರು ಫೇಲ್ ಆಗಿದ್ರಿ, SSLC fail ಇರ್ಬೋದು, PUC fail ಇರ್ಬೋದು, ಡಿಗ್ರಿ ಫೇಲ್ ಆಗಿರೋದು, ಯಾವುದಕ್ಕೂ ಟೆನ್ಷನ್ ತೊಗೋಬೇಡಿ, ನಥಿಂಗ್ ಟು ವರಿ. ಯಾಕಂದರೆ ನಮ್ಮಲ್ಲಿ ಒಳ್ಳೆ ಒಳ್ಳೆ ಯೂನಿವರ್ಸಿಟಿ ಆನ್ಲೈನ್ ಮೂಲಕ ಎಕ್ಸಾಮ್ ನಡೆಸ್ತಾ ಇದ್ದೀವಿ. SSLC exam, PUC exam, degree exam, ಅದನ್ನು ನಾವು ನಿಮಗೆ ಟ್ರೈನಿಂಗ್ ಕೊಟ್ಟು ಹೆಲ್ಪ್ ಮಾಡ್ತಾ ಇದ್ದೀವಿ. ಖಂಡಿತ ನಿಮಗೆ ಅದು ಗೌರ್ಮೆಂಟ್ ಜಾಬ್ಗೆ ಅಪ್ಲೈ ಆಗುತ್ತೆ. ಯಾರು ಗೌರ್ಮೆಂಟ್ ಅಪ್ಲೈ ಇದೆ ಅವರು ಸಹ ಎಕ್ಸಾಮ್ ಬರಿಬೋದು sir.
O,
For your kind information, ಯಾವ ರೀತಿ KSO Mysuru ಇದೆ, ಕರ್ನಾಟಕ ಸ್ಟೇಟ್ ಓಪನ್ ಯೂನಿವರ್ಸಿಟಿ ಮೈಸೂರು, ಅದೇ ರೀತಿ ನಮ್ಮಲ್ಲಿ ಒಳ್ಳೆ ಒಳ್ಳೆ ಯೂನಿವರ್ಸಿಟಿ ಇದಾವೆ. ಅದು ಭಾಳ ಜನರಿಗೆ ಗೊತ್ತಿಲ್ಲ, ಯಾವ ಯೂನಿವರ್ಸಿಟಿ ಹೇಗೆ ಏನು ಅಂತ ಏನೂ ಗೊತ್ತಿರೋಕ್ಕಿಲ್ಲ. 10th 12th ಒಳ್ಳೆ ಬೋರ್ಡ್ ಇದೆ, ಅಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಬೋರ್ಡ್ ಇದೆ. ಅದನ್ನು ಎಕ್ಸಾಮ್ ಬರೆದು ಅವ್ರ ಮುಂದೆ ಕಾಲೇಜ್ಗೆ ಹೋಗ್ಬೋದು, ITI ಮಾಡ್ಬೋದು, ಡಿಪ್ಲೊಮಾ ಮಾಡ್ಬೋದು, ಇದನ್ನು ನಾನು ಡಿಗ್ರಿ ಮಾಡ್ಬೋದು, ಆನ್ಲೈನಲ್ಲೇ ಎಕ್ಸ್ಟರ್ನಲ್ಲೇ ಮಾಡಿಕೊಂಡು ಅವ್ರ ಭವಿಷ್ಯ ಮಾಡ್ಕೋಬೋದು.
ಡಿಗ್ರಿಗಳು ಮಾಡ್ಬೋದು, ಒಳ್ಳೆ ಜಾಬ್ ಹೋಗ್ಬೋದು.
ಇದು ಒಂದು. ಎರಡನೇದು ಹೇಳಬೇಕು ಅಂತಂದರೆ, I mean ಈಗೇನು ನವೋದಯ ಏನು ಪ್ರಿಪ್ರೇಷನ್ ಮಾಡ್ತಾ ಇದ್ದಾರೆ ಅವ್ರಿಗೆ ನವೋದಯ RMS ಇರ್ಬೋದು ಅಥವಾ ಒಂದು ಸೈನಿಕ್ ಇರ್ಬೋದು, ಹೀಗೆ ಏನು ಮಕ್ಕಳಿದ್ದಾರೆ 4th 5th, ಅವ್ರಿಗೆ ನಮ್ಮಲ್ಲಿ ಬಿಡಿ 2 ತಿಂಗಳಲ್ಲಿ ನೀವು ಡಿಫ್ರೆನ್ಸ್ ನೋಡ್ತೀರಿ. ಖಂಡಿತ ಅವರು ರೆಡಿ ಆಗ್ತಾರೆ, ಇಂಗ್ಲೀಷಲ್ಲಿ ಮಾತಾಡ್ತಾ ಮಾತಾಡ್ತಾ ಬರ್ತಾರೆ ನಿಮ್ಮ ಮನೆಗೆ. ಅದ್ರ ಜೊತೆಗೆ ಇಲ್ಲಿ ಕಂಪ್ಲೀಟಾಗಿ ಟ್ರೈನಿಂಗ್ ಕೊಡ್ತಾಯಿದ್ವಿ, ಯಾಕಂದರೆ ಒಳ್ಳೆ ಟೀಮ್ ಇದೆ. ಸೊ ಖಂಡಿತ ನಾವು ಅವ್ರಿಗೆ ಅವರ ಭವಿಷ್ಯನ ಮಾಡಲಿಕ್ಕೆ ಬಯಸ್ತಾ ಇದ್ದೀವಿ.
ಅದು ಒಳ್ಳೆದಾಗಲಿ. 25 ವರ್ಷಕ್ಕೆ ಮತ್ತೊಮ್ಮೆ ಶುಭಾಶಯ ಕೋರ್ತಾ, ಇದು 50 ವರ್ಷ ಆಗಲಿ 100 ವರ್ಷ ಆಗಲಿ, ಹೀಗೆ ಸಾವಿರಾರು ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸ್ತಾ ಇರಲಿ.
So thank you sir, thank you, thank you, thank you, thank you. ಖಂಡಿತ,
ನೀವು ನಿಜಕ್ಕೂ ಪ್ರತಿಭಾವಂತರಾಗಿ ಕಲಿಯಬೇಕು ಅನ್ನೋ ಮನಸ್ಸಿದ್ದು, ಆರ್ಥಿಕವಾಗಿ ಸಮಸ್ಯೆ ಇದ್ದರೆ ಇಲ್ಲಿ ಸ್ಕಾಲರ್ಶಿಪ್ ಮೂಲಕ ಉಚಿತವಾಗಿ ಶಿಕ್ಷಣ ಕೊಡ್ತಾರೆ.
ಎಸ್, ಖಂಡಿತ, yes
so ಅದಕ್ಕೆ ನೀವು ಬರೀರಿ ಎಕ್ಸಾಮ್ಸು. 4ನೇ ಕ್ಲಾಸಿಂದ ಹಿಡಿದು 10ನೇ ಕ್ಲಾಸ್ ಮಕ್ಕಳು, ಹುಡುಗ ಹುಡುಗಿಯರೆಲ್ಲರೂ ಬಂದು ಬರೀಬೋದು.
yes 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 yes
ಅದ್ರ ವಿವರ ನಾನು ಹಾಕಿರ್ತೀನಿ, ಕಾಲ್ ಮಾಡಿ ಕೇಳ್ಕೊಳ್ಳಿ.
sir. April 1ರಿಂದ ನಮ್ಮ ತರಗತಿಗಳು, ಈ ವೆಕೇಷನ್ ಕ್ಲಾಸಸ್ ಏನಿದೆ ಏಪ್ರಿಲ್ 1ರಿಂದ ಪ್ರಾರಂಭ ಆಗ್ತದೆ.
ಓ,
ಏಪ್ರಿಲ್ 1ರಿಂದ ಮೇ 25ರವರೆಗೆ ನಮ್ಮಲ್ಲಿ ಸುಸಜ್ಜಿತ ಕ್ಲಾಸ್ ರೂಮ್ಸು, ಒಂದು 5-6 ಕ್ಲಾಸ್ ರೂಮ್ಸ್ ಇದೆ, PG ವ್ಯವಸ್ಥೆ ಇದೆ, ಊಟದ ವ್ಯವಸ್ಥೆ ಅಂದರೆ ಅದ್ಭುತವಾಗಿದೆ. ನೀವೆಲ್ಲರೂ ಕೇಳಿದ್ರಿ ಆಲ್ರೆಡಿ, ಈಗ ಭಾಳಷ್ಟು ವಿದ್ಯಾರ್ಥಿಗಳು ನಮ್ಮಲ್ಲಿ ಇದ್ದಾರೆ. ಸೊ ಒಳ್ಳೆಯ ಒಂದು ಅಟ್ಮಾಸ್ಫಿಯರ್ ಇದೆ. ಸೊ ಕಂಪ್ಲೀಟಾಗಿ ಅವ್ರು ರೆಡಿ ಮಾಡಿ ಕಳ್ಸಕ್ಕೆ. Thank you sir, thank you very much, thanks for coming.
thank you so much. ನಿಮ್ಗೆಲ್ರಿಗೂ ಒಳ್ಳೇದಾಗಲಿ. All the best.